ಈಗ ನೀನು ನನ್ನ ಪ್ರೀತಿಸ್ತಾ ಇದೆಯಾ, ಈಗ ನಾನು ನಿನ್ನ ಪ್ರೀತಿಸ್ಬೇಕು, ಇದೇನು ರಿಕ್ವೆಸ್ಟಾ ಅಥವಾ ಕಂಡೀಷನ್ನ?
ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಟ್ರೈಲರ್ ಮತ್ತು ಹಾಡುಗಳ ಮೂಲಕ ನಿರೀಕ್ಷೆಯನ್ನು ಹುಟ್ಟುಹಾಕಿರುವಂತಹ om shivam ಅನ್ನುವಂತಹ ಸಿನಿಮಾ ಇನ್ನೇನು ಸೆಪ್ಟೆಂಬರ್ 5ನೇ ತಾರೀಕು ಬಿಡುಗಡೆ ಆಗಲಿಕ್ಕೆ ತಯಾರಾಗಿದೆ. ಸದ್ಯಕ್ಕೆ ಈ ಒಂದು ಸಿನಿಮಾ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಚಿತ್ರತಂಡದಿಂದ ನಾಯಕ, ನಾಯಕಿ ಹಾಗೂ ನಮ್ಮ ಯಶ್ ಶೆಟ್ಟಿ ಅವರಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. ಭಾರ್ಗವ್ ಅವರೇ ಪ್ಲಸ್ ವಿರಾನಿಕಾ ಶೆಟ್ಟಿ ಅವರೇ, ಹೀರೋ ಹೀರೋಯಿನ್ ಆಗಿ ನಿಮಗೆ ಮೊದಲನೇ ಸಿನಿಮಾ, ನೀವು ತುಂಬ ಸಿನಿಮಾ ಆಲ್ರೆಡಿ ಮಾಡಿಬಿಟ್ಟಿದ್ದೀರಾ. ಸೊ ಹೇಗೆ ಖುಷಿ ಆಗ್ತಿದೆ ಸರ್? ನಿಮಗೂ ಸ್ವಾಗತ ಈ ಒಂದು ಸಂದರ್ಶನಕ್ಕೆ.
Thank you, thank you sir.
ಸೊ ಹೇಗೆ ಅನ್ನಿಸ್ತಾ ಇದೆ ಇಬ್ಬರಿಗೂ? ಇನ್ನೇನು ಸ್ವಲ್ಪ ದಿನ ಅಷ್ಟೇ ಬಾಕಿ ಇದೆ ಸಿನಿಮಾ ರಿಲೀಸ್ ಆಗಲಿಕ್ಕೆ, ಎಷ್ಟು ಖುಷಿ ಇದೆ ಅಂತ?
ಸರ್, ಯಾಕಂದರೆ ಫಸ್ಟ್ ಡೆಬ್ಯೂ ಮೂವಿ ಆಗಿರೋದ್ರಿಂದ ಸಾಂಗ್ಸ್ ಆಗಲಿ ಟ್ರೈಲರ್ ಆಗಲಿ ತುಂಬ ಚೆನ್ನಾಗಿ ಹೋಗಿದೆ ಆ್ಯಂಡ್ ಜನಕ್ಕೆ ರೀಚ್ ಆಗಿದೆ ಸರ್.
ಹಾಂ, ಓಕೆ.
ಆ್ಯಂಡ್ ತುಂಬ ಖುಷಿ ಇದೆ, ಯಾಕಂದರೆ ಸಾಂಗ್ಸ್ ಒಂದು ಹೊಸ ಹೀರೋಗೆ ಈ ಥರ ಇಷ್ಟೆಲ್ಲ ಇದು, ಆಮೇಲೆ ಆರ್ಟಿಸ್ಟ್ ನೋಡ್ಬೋದು ನೀವೇ, ದೊಡ್ಡ ದೊಡ್ಡ ಆರ್ಟಿಸ್ಟ್ ಎಲ್ಲರನ್ನೂ ಆ್ಯಡಪ್ ಮಾಡಿ ಒಂದೊಳ್ಳೆ ಕಥೆ ಆಯ್ಕೆ ಮಾಡಿ ತುಂಬ ಖುಷಿ ಇದೆ ಸರ್.
ಹ್ಞೂ ಓಕೆ
ಸೆಪ್ಟೆಂಬರ್ 5 ಥಿಯೇಟ್ರಿಗೆ ಬರ್ತಾ ಇದ್ದೀವಿ.
ಓಕೆ. ವಿರಾನಿಕಾ ಅವರೇ?
ಆ್ಯಕ್ಚುಲಿ ಇದು ಎರಡನೇ ಚಿತ್ರ ನಂದು ರಿಲೀಸ್ ಆಗ್ತಾ ಇರೋದು.
ಕರೆಕ್ಟ್.
ಸೊ ಸೆಪ್ಟೆಂಬರ್ 5ಗೆ ಇದು ರಿಲೀಸ್ ಆಗ್ತಾ ಇದೆ.
ಹ್ಞೂ
ಆ್ಯಂಡ್ ಇದರಲ್ಲಿ ಅಂಜಲಿ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಹಾಂ,
ಸೊ ಕಂಪೇರಿಟಿವ್ ಫಸ್ಟ್ ಪ್ರಾಜೆಕ್ಟಿಗೆ ತುಂಬ ಡಿಫ್ರೆನ್ಸ್ ಇದೆ, ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ.
ಓಕೆ, ಕರೆಕ್ಟ್. ಶೆಟ್ರೆ, ಆ್ಯಕ್ಚುಲಿ ಗ್ಯಾಂಗ್ಸ್ಟರ್ ಆಗಿ ಜಾಸ್ತಿ ಕಾಣಿಸ್ಕೊಂಡಿರ್ತೀರ ಆ್ಯಕ್ಚುಲಿ.
<laughs>
ಸೊ ಹೀರೋ ಆಗಿ ಕೂಡ ಸಿನಿಮಾ ಮಾಡಿದ್ದೀರಾ. ಇದರಲ್ಲಿ ಒಂದು ಸೈಕೋ ಕ್ಯಾರೆಕ್ಟರ್ ಆ್ಯಕ್ಚುಲಿ ಗುಲ್ಗಂಜಿ ಅಂತ. ಸೊ ಎಷ್ಟು ನಿಮಗೆ ಚಾಲೆಂಜಿಂಗ್ ಆಗಿತ್ತು ಈ ಪಾತ್ರ ಮಾಡೋದು, ಹೇಗೆ ಅಂತ? ಅಂದರೆ ನ್ಯಾಚುರಲ್ ಆಗಿ ಬಂತಾ ಇದು ಹೇಗಾದರೂ?
ಅದೇನು ಗೊತ್ತಾ, ಈಗ ನಮಗೆ ವಿಲನ್ಸ್ ಯಾರು ಮಾಡ್ತಾರೆ ಅವ್ರಿಗೆ ಡ್ಯಾನ್ಸ್ ಮಾಸ್ಟರ್ಸ್ ಯಾರು ಪರಿಚಯ ಇರಲ್ಲ, ಫೈಟ್ ಮಾಸ್ಟರ್ಸ್ ಎಲ್ಲ ಪರಿಚಯ ಇರ್ತಾರೆ.
ಹಾಂ, ಓಕೆ.
ಯಾಕಂದ್ರೆ ಕೆಲವೊಂದು ಲೊಕೇಶನ್ನು ಅವ್ರಿಗೆ ಫಿಟ್ ಅದು.
ಹಾಂ ಹಾಂ ಹಾಂ
ಯಾಕಂದ್ರೆ ಎಲ್ಲ ಶೂಟ್ ಅಲ್ಲೇ ನಡೆಯೋದು ನಮಗೆ, HMT, Minerva mill ಆಗಿರ್ಬೋದು ಅಥವಾ ಕೆಲವೊಂದು ಪ್ಲೇಸಸ್.
ಹ್ಞೂ
ಹಾಗಾಗಿ ಆ ಪ್ಲೇಸ್ ಮತ್ತು ನಮ್ಮ ಸಂಬಂಧ ಇದೆಯಲ್ಲ, ಅದು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಅದು ನೀವು ಡ್ಯಾನ್ಸ್ ಮಾಸ್ಟರ್ ಜೊತೆಗೆ ನಮ್ಮ ಸಂಬಂಧನೇ ಇಲ್ಲ, ಅವ್ರು ಸಿಕ್ಕಿದ ಎಲ್ಲ ಸಿಕ್ಕಿದ್ರು ಹಾಯ್ ಬಾಯು ನನ್ನಲ್ಲ ಅಂದರೆ ಗೊತ್ತೇ ಇರಲ್ಲ ಸರ್ ಅಂತ ಹೇಳ್ಬಿಟ್ಟು ನಮಗೆ ಆ ಥರ.
ಓಕೆ. ಹಾಂ ಹ್ಞೂ
ಇಲ್ಲಿ ಡೈರೆಕ್ಟರ್ ಅಲ್ವಿನ್ ಅವರು, ನಾವೆಲ್ಲ ಮೊದಲಿಂದ ಫ್ರೆಂಡ್ಸ್ ನಾವೆಲ್ಲ. ಸೊ ಅಲ್ವಿನ್ ಅವರು ಒಂದು ಮೂವಿ ಮಾಡಬೇಕಾದ್ರೆ ಸೊ ಇಂಥದ್ದೊಂದು ಕ್ಯಾರೆಕ್ಟರ್ ಇದೆ ಮಾಡೋಣ.
ಓಕೆ.
ಅದು ಸುದಿ, ನಮ್ಮ ಟಗರು ಸುದಿ ಅವರು ಕೂಡ ಇದ್ದರು.
ಹಾಂ
ಹೆಸರು ಚೆನ್ನಾಗಿದೆ, ಜೀರ್ಜಿಂಬೆ ಮತ್ತು ಗುಲ್ಗಂಜಿ ಅನ್ನೋ ಕ್ಯಾರೆಕ್ಟರ್ ನಾವಿಬ್ರು ಮಾಡ್ತಾ ಇದ್ದೀವಿ, ಒಂದು ಒಳ್ಳೆ ಕಾಂಬಿನೇಷನ್.
ಹಾಂ
ಅದಲ್ಲದೆ ನಾವು ಸಲಗದಲ್ಲಿ ಜೊತೆಗೆ ಮಾಡಿದ್ವಿ, ಏಕಲವ್ಯದಲ್ಲಿ ಜೊತೆಗೆ ಮಾಡಿದ್ವಿ. ಆ ಒಂದು ಕೋಆರ್ಡಿನೇಷನ್ ತುಂಬ ಚೆನ್ನಾಗಿತ್ತು.
ಹೌದು. ಹ್ಞೂ
ಆ ಕೋಆರ್ಡಿನೇಷನ್ ಇಲ್ಲೂ ಕೂಡ ತುಂಬ ಚೆನ್ನಾಗಿ ನಡೆಯುತ್ತೆ. ಅದು ಕೂಡ ಬಂದ್ಬಿಟ್ಟು ಮೂವಿ ಅಂತ ಅಂದಾಗ ಹೀರೋ ಹೀರೋಯಿನೇ ಮೈನ್ ಆಗಿರ್ತಾರೆ, ನಾವೆಲ್ಲ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಆಗಿರ್ತೀವಿ.
ಓಕೆ ಓಕೆ.
ನಮ್ಗೇನು ಪ್ಲೇಸ್ಮೆಂಟ್ ಕೊಟ್ಟಿರ್ತಾರೆ ಅದನ್ನ ಆದಷ್ಟು ಜಸ್ಟಿಫೈ ಮಾಡೋಕೆ ನಾವು ಪ್ರಯತ್ನ ಪಟ್ಟಿರ್ತೀವಿ.
ಹಾಂ
ಅದು ತುಂಬ ಚೆನ್ನಾಗಿ ನಡೆದಿದೆ. ಈಗ ನಾವು ಶೂಟ್ ಮಾಡ್ಬೇಕಾದ್ರೆ ಒಂದು 5-6 ದಿವಸ ಒಟ್ಟಿಗೆ ಮಾಡಿರ್ತಾರೆ. ಬಟ್ ಮೂವಿ ನೋಡ್ಬೇಕಾದ್ರೆ ನಾವು ಮೊದಲಿಂದ ಎಂಡ್ ತನಕನೂ ನಮ್ಮ ಕ್ಯಾರೆಕ್ಟರ್ ಅಲ್ಲಲ್ಲಿ ಪ್ಲೇಸ್ಮೆಂಟ್ ಆಗ್ತಾ ಹೋಗಿರುತ್ತೆ.
ಹ್ಞೂ
ಏನೋ ಒಂದು ಟ್ವಿಸ್ಟ್ ಅಂಡ್ ಟರ್ನ್ಸ್.
ಅಂದರೆ ನೀವು ಏನು ಹೇಳ್ತಿರೋದು ಆ್ಯಕ್ಚುಲಿ ತುಂಬ ಕಡಿಮೆ ಡೇಟ್ಸ್ ಕೊಟ್ಟಿದ್ರು ಅಂತ ಅರ್ಥನಾ ಹೇಗೆ ಅಂತ?
ಇಲ್ಲ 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 ಇಲ್ಲ,
ಹಾಂ ಅಲ್ಲ, 5-6 ದಿನ ಅಷ್ಟೇ ಇದ್ದಿದ್ದು, ಬಟ್ ಇಡೀ ಸಿನಿಮಾ ಇದ್ದಿದ್ದು ಅಂತ.
ತುಂಬಾ ತುಂಬಾ ಕಮ್ಮಿಯಲ್ಲಿದ್ರು ಕೂಡ ನಮ್ ಕ್ಯಾರೆಕ್ಟರ್ ಏನು ಪ್ರಾಮುಖ್ಯತೆ ಏನಿದೆ ಅದು ಇಡೀ ಮೂವಿಯಲ್ಲಿ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ ನಾನು.
ಓಕೆ ಓಕೆ.
ನೀವು ನಂಗೂ ಮತ್ತೆ ಡೈರೆಕ್ಟರ್ ತಂದಿರ್ತಿದ್ದೀರಲ್ಲ ಯಾಕೆ?
ಸೊ ಏನು ಅಂದ್ರೆ 5 ದಿನದೆಲ್ಲ ಕರೆಕ್ಟ್ ಪೇಮೆಂಟ್ ಎಲ್ಲ ಬಂದಿದೆ.
ಏ ದೇವರಂತ ಪ್ರೊಡ್ಯೂಸರ್ ನಮ್ದು, ದೇವರಂತ ಡೈರೆಕ್ಟರ್ ನಮ್ದು, ದೇವರಂತ ಹೀರೋ. ಸೊ ಎಲ್ಲದಕ್ಕೂ ಚೆನ್ನಾಗಿ ಚೆನ್ನಾಗಿ ನೋಡ್ಕೊಂಡಿದ್ದೆ ನಮ್ಮ ಸೆಟ್ ಅಲ್ಲಿ.
ಕರೆಕ್ಟ್.
ಯಾಕಂದ್ರೆ ನಾನು ಮೊನ್ನೆ ಯಾವತ್ತು ಮಾತಾಡ್ಬೇಕಂತ ಹೇಳ್ತಿದ್ದೆ, ಪ್ರೊಡ್ಯೂಸರ್ ಇಲ್ಲಿ ಪ್ರೊಡ್ಯೂಸರ್ ಆಗಿರ್ಲಿಲ್ಲ, ಸೆಟ್ ಬಾಯ್ ತರ ಕೆಲಸ ಮಾಡ್ತಿದ್ರು, ಮತ್ತೆ ಏನು ಪ್ರೊಡಕ್ಷನ್ ಬಾಯ್ ತರ ಕೆಲಸ ಮಾಡ್ತಿದ್ರು, ಯಾವ್ದು ಕಮ್ಮಿ ಆಗಕ್ಕೆ ಬಿಡ್ತಿರ್ಲಿಲ್ಲ.
ಹ್ಞೂ. ಹಾಂ. ಓಕೆ. ಹ್ಞೂ.
ಮತ್ತೆ ಹೆಗಲ ಮೇಲೆ ಹೊತ್ಕೊಂಡು ಬೆಳಿಗ್ಗೆ ಎಲ್ಲರಿಗಿಂತ ಮುಂಚೆ ಸೆಟ್ಗೆ ಬರ್ತಿದ್ರು, ಎಂಡ್ ತನಕನು ಏನ್ ಸೆಟ್ಟಲ್ಲಿ ಏನ್ ಬೇಕು ಅದನ್ನೆಲ್ಲ ನೋಡ್ಕೋತಿದ್ರು.
ಓಕೆ. ಹ್ಞೂ.
ಒಂದು ಕಾಟಾಚಾರಕ್ಕೆ ಮೂವಿ ಮಾಡಿಲ್ಲ, ಒಂದು ಪ್ಯಾಷನೇಟ್ ಆಗಿ ಒಂದು ಮೂವಿನ ಅವರು ಹೆಗಲ ಮೇಲೆ ಹೊತ್ಕೊಂಡಿದ್ದಾರೆ.
ಹಾಂ.
ಅದು ಏನೋ ಗೊತ್ತಿಲ್ಲ, ಮೂವಿ ಮೇಲೆ ಪ್ರೀತಿನ ಅಥವಾ ಮಗನ ಮೇಲೆ ಪ್ರೀತಿನ ಗೊತ್ತಿಲ್ಲ, ಮಗ ಹೀರೋ
ಅದೇ
ಎರಡು ಎರಡು
ಆಗ್ತಿದ್ದಾರೆ.
ಎರಡು
ಇತ್ತು ಸರ್, ಎರಡು ಇತ್ತು,
ಎರಡನೇದೇ ಕರೆಕ್ಟಾ ಆಯಿತಾ?
ಎರಡು ಎರಡು ಕರೆಕ್ಟ್ Sir.
ಎರಡು. Okay okay.
So ತುಂಬಾ ಚೆನ್ನಾಗಿ ಒಂದು ಆರ್ಗನೈಸ್ ಮಾಡಿಕೊಂಡು ಎಲ್ಲರನ್ನ ಚೆನ್ನಾಗಿ ನೋಡ್ಕೊಂಡು ಒಂದು ಒಳ್ಳೆ ಮೂವಿ ಕೊಟ್ಟಿದ್ದಾರೆ, ಒಂದು ಒಳ್ಳೆ ಊಟ ಹಾಕಿದ್ದಾರೆ. ಅದಕ್ಕಿಂತ ನಾನು ಜಾಸ್ತಿ ಏನು ಹೇಳ್ಬೇಕಂದ್ರೆ ಇವರಿಬ್ಬರು ಹಾರ್ಡ್ ವರ್ಕ್ ನಾವು ಹೇಳಬೇಕು.
ಓಕೆ.
ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಯಾವುದೋ ಒಂದು ಪೋರ್ಷನ್ ಬರುತ್ತೆ, ನಾವೆಲ್ಲ ಶೂ ಹಾಕೊಂಡಿರ್ತೀವಿ, ಇವರು ಖಾಲಿ ಕಾಲಲ್ಲಿ ಆ HMT ಅನ್ನೋದು ನಿಮ್ಗೆ ಗೊತ್ತಿದೆ ಹೆಂಗಿದೆ ಆ ಪ್ಲೇಸ್ ಅಂತ ಹೇಳ್ಬಿಟ್ಟು.
ಹ್ಞೂ. ಅದೇ ಟ್ರೈಲರೆಲ್ಲ ಶಾರ್ಟ್ ಇದೆಯಲ್ಲ?
ಇದೆ ಇದೆ ಇದೆ.
ಇದೆ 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 ಇದೆ.
ಕರೆಕ್ಟ್.
ಸೊ ಅಲ್ಲಿ ಬರೀ ಕಾಲಲ್ಲಿ ನೀರು, ಕೆಳಗಡೆ ನೆಲ ಏನಂತ ಕಾಣಿಸಲ್ಲ, ಅಲ್ಲಿ ಏನು ಗ್ಲಾಸ್ ಚೂರುಗಳಿರ್ಬೋದು, ಮುಳ್ಳಿರ್ಬೋದು, ಸಿಕ್ಕಾಪಟ್ಟೆ ಇರ್ತವೆ.
ಹ್ಞೂ.
ಅದು ಯಾವುದು ಲೆಕ್ಕ ಇಲ್ಲದೆ ನೀರಲ್ಲಿ ಓಡ್ತಾರೆ ಇವರಿಬ್ಬರು. ಅದು ಶಾರ್ಟ್ ಏನಿಲ್ಲ, ನಾವು ಒಂದು 10-15 ಸಲ ತಗೊಂಡಿದ್ದೀವಿ.
ಓಕೆ.
ನಾನೇ ಹೇಳ್ತೇನೆ ನೋಡ್ಕೊಂಡು ಹೋಗಿ ನೋಡ್ಕೊಂಡು ಹೋಗಿ ನೋಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು.
ಹ್ಞೂ.
ಹೀರೋಯಿನ್ ರಕ್ತ ಬೇರೆ ಬಂದಿತ್ತು ಸರ್.
ಬರೀ
ಹೌದಾ?
ಚುಚ್ಕೊಂಡಿತ್ತಲ್ಲ, ಹೌದೌದೌದೌದು.
ಹೌದೌದೌದು.
ಓಕೆ.
ಸೊ ಈ ತರ ರಕ್ತ ಹರಿಸ್ಬಿಟ್ಟು ಆಕ್ಟಿಂಗ್ ಮಾಡಿದ್ರಿ ಮೇಡಮ್. ಸೊ ಈ ತರ ಇತ್ತು.
ಶಬಾಷ್.
ಬಟ್ ಒಂದು ಒಳ್ಳೆ ಅನುಭವ, ಒಂದು ಒಳ್ಳೆ ಏನು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಸರ್.
ಹಾಂ, ಕರೆಕ್ಟ್. ಸೊ ಭಾರ್ಗವ ಕೃಷ್ಣ ಅವರು ನೀವೇ ಅನ್ನದಾತರ ಮಗ ಆ್ಯಕ್ಚುಲಿ. ಅಂದರೆ ಈಗ ಜನರಲಿ ಜನಗಳಿಗೆ ನೋಡಿದವ್ರಿಗೆ ಏನಂದರೆ, ಓಕೆ ಅವ್ರ ತಂದೆನೇ ಹೀರೋ ಅಂದರೆ ಪ್ರೊಡ್ಯೂಸರ್ ಆಗಿರೋದ್ರಿಂದ ಮಗನ್ನೇ ಹೀರೋ ಮಾಡಿದ್ದಾರೆ ಅಂತ. ಸೊ ಸಿಕ್ಕಾಪಟ್ಟೆ ಚಾಲೆಂಜ್ ಇರುತ್ತೆ ತುಂಬ. ಅಂದ್ರೆ ಎಂತ ಹೇಳೋದು, ಜನ ನಿಮ್ಮನ್ನು ನೋಡ್ತಾ ಇರ್ತಾರೆ ಹೆಂಗೆ ಮಾಡಿರ್ಬೋದು ಆ್ಯಕ್ಟಿಂಗ್ ಅನ್ನೋ ಥರ. Because ಅಪ್ಪನೇ ಪ್ರೊಡ್ಯೂಸರ್ ಆದಮೇಲೆ ಈಸಿಯಾಗಿ ಸಿಕ್ಕಿರುತ್ತೆ ಚಾನ್ಸ್ ಅಂತ.
ಹೌದು
ಸೊ ಎಷ್ಟು ಚಾಲೆಂಜಿಂಗ್ ಆಗಿತ್ತು, ಏನೆಲ್ಲ ಪ್ರಿಪೇರ್ ಮಾಡ್ಕೊಂಡ್ರಿ ಈ ಪಾತ್ರಕ್ಕೆ ನೀವು ಅಂತ?
ಸರ್. ಫಸ್ಟ್ ಡೇ ಆಲ್ವಿನ್ ಸರ್ನ ಮೀಟ್ ಮಾಡಿದಾಗ ಓಕೆ ಅಂತ ಹೇಳಿದಾಗ ನಾನು ನೋಡೋಣ ಅಂತ I was like ನೋಡೋಣ ಬಿಡು ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೆ.
ಹ್ಞೂ. ಓಕೆ ಓಕೆ.
ಅದಾದ್ಮೇಲೆ ಒಂದು 5 ಹಾಂ ಹೌದು.
ಸೊ ನಿರ್ದೇಶಕರೇ ನಿಮ್ಮನ್ನು ಚೂಸ್ ಮಾಡಿದ್ದು, ಹಾಂ, ಪ್ರೊಡ್ಯೂಸರ್ ನಿಮ್ಮ ತಂದೆಯವರನ್ನೋ ಕಾರಣಕ್ಕೆ ನೀವು ಕಾಸ್ಟಿಂಗ್ ಆಗಿರೋದಲ್ಲ ಇದು.
ಇಲ್ಲ ಇಲ್ಲ, ಆ್ಯಕ್ಚುಲಿ ನಾನು ಬೇರೆಯವ್ರದ್ದಿತ್ತು ಸರ್ ಕ್ಯಾರೆಕ್ಟ್ರು, ಆಮೇಲೆ ಇದು ನನಗೆ ಬಂದಿದ್ದು.
ಓಕೆ ಓಕೆ.
ಸೊ ಆಮೇಲೆ ಏನಾಯಿತು, ಡೈರೆಕ್ಟ್ರು ಕಾಫಿ ಕುಡಿತಾ ಇದ್ರು ಮನೇಲೇ.
ಹ್ಞೂ.
ಆಮೇಲೆ ನಮ್ಮಪ್ಪ ಒಂದು ಮಾತು ಹೇಳಿದ್ರು, ಸರ್ ಪ್ರೊಡ್ಯೂಸರ್ ಮಗ ಅಂತ ಏನಾದರೂ ನೀವು ಸಿನಿಮಾ ಮಾಡೋಂಗಿದ್ರೆ ಸಿನಿಮಾ ಮಾಡಿಬಿಡಿ, ಬೇರೆಯವ್ರು ನೋಡೋಣ ನಾವು.
ಹಾಂ. ಓಕೆ.
ಅವ್ರನ್ನೇನಾದ್ರೂ ಕರೆಕ್ಟ್ ಟ್ರ್ಯಾಕ್ ಓಕೆ ಸರ್ ನಾನು ಸಿನಿಮಾ ಮಾಡುವಂತ ನಿಮ್ಗೆ ಅನ್ಸಿದ್ರೆ ಮಾತ್ರ ಸಿನಿಮಾ ಮಾಡಿ ಅಂತ ಹೇಳಿದ್ರು.
ಹ್ಞೂ.
ಆಯಿತು ಅಂದ್ರೆ ಸರ್ ಡೈರೆಕ್ಟರ್ ಆಲ್ಮೋಸ್ಟ್ ನಂದು ದುಬೈಲಿ ಎಜುಕೇಷನ್ ಮಾಡ್ತಾಯಿದ್ದು.
ಓಕೆ.
ಆಗ ಬಂದು ಹೋಗ್ತಾ ಇದೆ ಒಂದು 4 months 3 months ಆ ಥರ ಲೀವ್ ಇದ್ದಾಗೆಲ್ಲ ಬರೋ ಟೈಮಲ್ಲಿ ಟ್ರೈನಿಂಗ್ ತೊಗೋತಾ ಇದ್ದೆ.
ಹ್ಞೂ.
ಅದೆಲ್ಲ ಆದಮೇಲೆ ಒಂದು 6-7 months 6 months gap leave ತೊಗೊಂಡೆ. ಟ್ರೈನಿಂಗ್ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಶೂಟ್ಗೆ ಹೋಗಿದ್ದು ಸರ್.
ಜೊತೆಲೇ ಇದ್ರು ಸರ್. ಫೈಟ್, ಡ್ಯಾನ್ಸು ಏನೇ ಆದ್ರೂ ಬೆಳಗ್ಗೆ ಮಾರ್ನಿಂಗ್ 5 ಇಂದ ಒಂದು ಈವ್ನಿಂಗ್ 6ವರೆಗೂ ಡೈರೆಕ್ಟು ನನ್ನ ಜೊತೆನೇ ಇರ್ತಾಯಿದ್ರು ಸರ್.
ಹಾಂ. ಹ್ಞೂ ಹ್ಞೂ.
ಒಂದು
ಒಂದು ಹಾರ್ಡ್ ವರ್ಕ್ ಚೆನ್ನಾಗಿತ್ತು. ಏನಂದ್ರೆ ಇವನು ದುಬೈಲಿ ಎಜುಕೇಷನ್ ಮಾಡ್ತಿದ್ರು ಕೂಡ ವೀಕ್ಲಿ 1 ವೀಕ್, ಸಾರಿ ವೀಕ್ ಅಂತ ಹೇಳ್ತೀನಿ, ಮಂತ್ಲಿ 1 ವೀಕ್ ರಜೆ ತಗೊಂಡು ಬಂದು ಒಂದೊಂದು ವೀಕಲ್ಲಿ ಶೂಟ್ ಮಾಡಿ ಮುಗಿಸ್ಕೊಂಡು ಮತ್ತೆ ಹೋಗ್ತಿದ್ರು ದುಬೈಗೆ.
ಓಕೆ. ಹಾಂ. ಹ್ಞೂ ಹ್ಞೂ.
ಅವನ ಡೆಡಿಕೇಶನ್ ತುಂಬ ಚೆನ್ನಾಗಿತ್ತು.
ಆಮೇಲೆ ಇನ್ನೊಂದೇನು ಸರ್, ಈಗ ಯಶ್ ಶೆಟ್ಟಿ ಸರ್ದಾಗಲಿ, ಸುದಿ ಸರ್ದಾಗಲಿ, ವರ್ಧನ್ ಸರ್ ಯಾರ್ದೇ ಆಗಲಿ ಡೇಟ್ಸ್ ಒಂದು ಮ್ಯಾನೇಜ್ ಮಾಡಬೇಕಿತ್ತು ನಾವು. ಯಾಕಂದರೆ 3 ಜನನು
5 ದಿನ ಅಲ್ಲ ಅವ್ರದ್ದು ಅಲ್ಲ?
ಅಲ್ಲ, ಅವ್ರಿಗೆ 5 ದಿನ ಯಾಕೆ ಅಂತ ಹೇಳಿದ್ರೆ ಅವರು ಜಾಸ್ತಿ ಟೇಕ್ ತಗೊಳ್ಳೋ ಆರ್ಟಿಸ್ಟ್ ಅಲ್ಲ.
ಹಾಂ. ಓ, ಅದಕ್ಕೆ
ಓಕೆ, ಎಲ್ಲ ಸಿಂಗಲ್ ಟೇಕಲ್ ಮಾಡೋ
ಸಿಂಗಲ್ ಟೇಕ್
ಕರೆಕ್ಟ್ ಪಾಯಿಂಟ್.
ಆರ್ಟಿಸ್ಟ್. ಅವರಿಗೆ ಜಾಸ್ತಿ ಡೇಸ್ ಯಾಕೆ ಬೇಕು ಅಲ್ವಾ?
ಹೌದು,
ಸೊ ಅವ್ರಿಗೆ ಆಕ್ಚುಲಿ ಅವ್ರ ಎನರ್ಜಿ ನಾವು ಮ್ಯಾಚ್ ಮಾಡ್ಬೇಕು.
ನಾನು ಅದನ್ನು ಸರ್, ನಾವು ಅದನ್ನೊಂದು 2 ಡೇಸ್ ಎಕ್ಸ್ಟ್ರಾ ಮಾಡ್ಬೋದು, 2-3 ಡೇಸ್.
ಹಾಂ.
ಆದರೆ ಅವರು ಇನ್ನೂ ಒಂದು ದಿನ ಬೇಗನೆ ಮುಗಿಸ್ಬಿಡ್ತಾರೆ ಅಂತ.
ಹ್ಞೂ. ಹಾಂ, ಇವ್ರು ನಿಮಗೆ ಎಷ್ಟು ಡೇಟ್ ಸಿಕ್ಕಿತ್ತು ಹಾಗಾದ್ರೆ?
ಅಯ್ಯೋ, ನಾನ್ ಥ್ರೂ ಔಟ್ ಇದ್ದೀನಿ.
ಇದೆಲ್ಲ ಯಾವ ಕಾರಣ ಅಲ್ಲ, ಇದೆಲ್ಲ ಯಾವ ಕಾರಣ ಅಲ್ಲ, ನಮ್ದೆಲ್ಲ ಪೇಮೆಂಟ್ ಜಾಸ್ತಿ ಇರುತ್ತಲ್ಲ, ಫಸ್ಟ್ ಇವುಗಳು ಮುಗಿಸ್ ಕಳಿಸ್ಬೇಕಂತ ಇರುತ್ತೆ.
ಹಾಂ.
ಅಷ್ಟೊಂದು ಟೆಕ್ನಿಕಲಿ ನಮಗೆ ಗೊತ್ತಿರಲ್ಲ.
ಸೊ ಹಾಗಾದರೆ ಪೇಮೆಂಟ್ ಜಾಸ್ತಿ ಇದೆ ಅಂತ ಒಪ್ಕೊಂಡ್ರೆ ಹಾಗಾದರೆ ಮೊದಲನೇ ಬಾರಿಗೆ?
ಸ್ವಲ್ಪ ಅಲ್ವಾ?
ಮೊನ್ನೇನು ಹೇಳ್ತಾ ಇದ್ರು ಸರ್, ಯಾರೋ ಪೇಮೆಂಟ್ ಜಾಸ್ತಿ ಇದೆ ನಿಮ್ಗೆ.
ಎಷ್ಟು ಮೊನ್ನೆ ಯಾರು ಹೇಳ್ತಿದ್ರೆ 1.5 ಲಕ್ಷ ತಗೋತಿದ್ದೀನಿ ಅಂತ ಹೇಳ್ಬಿಟ್ಟು, ಮನಸ್ಸು ಕೇಳಿ ಖುಷಿ ಆಯ್ತು ಅಷ್ಟೇ, ತಗೊಂಡಾಗಿಲ್ಲ.
ಹೌದಾ? ಕರೆಕ್ಟ್. ಅರ್ಧ ದಿನಕ್ಕೆ, ಅರ್ಧ ದಿನಕ್ಕೆ.
ಅಂದ್ರೆ ಎಷ್ಟು ಡಿಮ್ಯಾಂಡ್ ಇದೆ ಹೊರಗಡೆ ಅಲ್ವಾ?
ಹೌದು, ಇದು ಅದೇ ತಮ್ಮನೇಲಿ ಇವಾಗ.
ಇನ್ನೊಂದೇನಂದ್ರೆ ಸರ್, ನೆಕ್ಸ್ಟ್ ನಮಗೆ ಭಯ ಬರೋಕ್ಕೆ ಸ್ಟಾರ್ಟ್ ಆಯಿತು, ಯಶ್ ಶೆಟ್ಟಿ ಸರ್ 1.5 ಲಕ್ಷ ನೆಕ್ಸ್ಟ್ ಹೆಂಗಪ್ಪ ಸಿನಿಮಾ ಅಂತ.
ಹಾಂ. ಹ್ಞೂ. ಅಂದರೆ ಅವ್ರನ್ನ ಹೆಂಗೆ ನಾವು, ಅಂದರೆ ಅವ್ರಿಗೆ ಹೆಂಗೆ ಅಫೋರ್ಡ್ ಮಾಡೋದು ಅಂತನಾ?
ಹಾಂ, ಇಲ್ಲ ಸರ್, ಆ ಥರ ಏನಿಲ್ಲ ಸರ್, ಭಾಳ ಕಂಫರ್ಟಬಲ್
ಓಕೆ, ಕರೆಕ್ಟ್. ಓಕೆ.
ಆಕ್ಚುಲಿ ಸೆಟ್ಟಲ್ಲಿ ನಾವು ಜಾಸ್ತಿ ಆ ಟೆನ್ಷನ್ ಅಲ್ಲೆಲ್ಲ ನಮ್ಮ ಬಗ್ಗೆ ನಾವು ಟೇಕ್ ಕೇರ್ ಮಾಡೋಕ್ಕಾಗಲ್ಲ.
ಹ್ಞೂ
ನಮಗಿಂತ ಜಾಸ್ತಿ ಪಾಪ ಅವರೇ ಇದ್ ಮಾಡ್ತಿದ್ರು, ಸ್ವಲ್ಪ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಂತೇಳಿ. ಯೂಶಲಿ ಆ ಥರ ಕ್ವಾಲಿಟೀಸ್ ಎಲ್ಲ ಕಡೆ ಸಿಗೋದಿಲ್ಲ.
ಹ್ಞೂ
ಲೈಕ್ ಏನಂತ ಹೇಳಿದ್ರೆ ಎಲ್ಲರೂ ಅವ್ರವ್ರದೇ ಝೋನಲ್ಲಿ ಇರ್ತಾರೆ. ಸೊ ಇನ್ನೊಬ್ರು ಕೋ ಆರ್ಟಿಸ್ಟ್ ಬಗ್ಗೆ ಕೇರ್ ಮಾಡೋ ಅಂಥದ್ದು ಆಕ್ಚುಲಿ ಯಶ್ ಶೆಟ್ಟಿಗೆ ಅದರಲ್ಲಿ we should say thanks ಆಯ್ತಾ.
ಹ್ಞೂ. ಸರ್, 5 ದಿನದಲ್ಲಿ ನೋಡಿ ಎಷ್ಟೆಲ್ಲ ಅಬ್ಸರ್ವ್ ಮಾಡಿದ್ದಾರೆ ನಿಮ್ಮ ಬಗ್ಗೆ ಅವರು
ಸರ್.
because
ಇನ್ನೊಂದೇನಂದ್ರೆ ನಾನು
ಅಲ್ಲ?
ನಾವು ಆ ಥರ ಪೆಟ್ಟು ತಿಂದಿದೀವಲ್ಲ, ನಮಗೂ ಕೂಡ ಅದೆಲ್ಲ ಮಾಡಿ ಗೊತ್ತಲ್ವಾ, ಆ ಥರ ಪೆಟ್ಟು ತಿಂದಿರ್ತೀವಿ ನಾವು.
ಸರ್ ಇನ್ನೊಂದೇನಂದ್ರೆ ರೈನ್ ಎಫೆಕ್ಟಲ್ಲಿ ಒಂದು ಸೀನ್ ಇತ್ತು ಸರ್.
ಹಾಂ. ಹ್ಞೂ.
ಅದು 3-4 ರೀಟೇಕ್ ನಾನೇ ಮಾಡಿದೆ ಸರ್.
ಓಕೆ.
ಒಂದು ಸರಿ ಓಕೆ ಓಕೆ ಮಾಡೋಣ, ಏನು ತೊಂದರೆ ಇಲ್ಲ ನೋಡಿ, ಇನ್ನೊಂದು ಸ್ವಲ್ಪ ಕರೆಕ್ಷನ್ ಇದೆ ಅಷ್ಟೇ, ಓಕೆ ಓಕೆ ಮಾಡೋಣ.
ಹಾಂ
ಮಳೆ ಬರ್ತಾ ಇದ್ರು ರೈನ್ ಎಫೆಕ್ಟ್ ಇದ್ರು ಸರ್, ಏನಿಲ್ಲ ಮಾಡೋಣ, ಏನಿಲ್ಲ ಮಾಡೋಣ ಅಂತ.
ಯಾಕಂದ್ರೆ ಶೂ ಹಾಕೊಂಡಿದ್ದಲ್ಲ,
ಹಾಂ.
ಸರ್ ಶೂ ಆದ್ರೂ ನೀವು ಬಾಡಿ ಎಲ್ಲ ನೆನೀತಾಯ್ತಲ್ಲ ಸರ್.
ಅಲ್ಲ, ಶೂ ಹಾಕೋದಕ್ಕಿಂತ ಜಾಸ್ತಿಯಾಗಿ ತುಂಬಾ ಜನ ಯೂಶಲಿ ಏನಂತಾರೆ, ಟೆಂಪರ್ ಬಂದ್ಬಿಡುತ್ತೆ.
ಹ್ಞೂ
ಏನಂದ್ರೆ ಏನ್ ಪದೇ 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 ಅಂತ ಹೇಳ್ಬಿಟ್ಟು ಆ ಥರ ಸ್ಪೇಸ್ ಕೊಡೋದು is very difficult, ಆ ಥರ ಜನಗಳು ಸಿಕ್ಕೋದು ಅಂತೇಳಿ.
ಹ್ಞೂ.
ಅದಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಇದ್ರಲ್ಲಿ ಯಾರೆಲ್ಲ ಆರ್ಟಿಸ್ಟ್ಗಳಿದ್ದಾರೆ, every one are well and good, ಎಲ್ಲರೂ ಕೂಡ.
correct.
ಸಂಜೆ 6 ಗಂಟೆ ಅಂತ ಸಿಟ್ಟು ಬರ್ತಿತ್ತೇನೋ, ಅದಕ್ಕಿಂತ ಮುಂಚೆ ಯಾರಿಗೂ ಬರ್ತಿರ್ಲಿಲ್ಲ, ಆರಾಮಾಗಿದ್ರು ಎಲ್ಲರೂ.
ಹಾಂ. ನಿಮ್ಮ ಪಾತ್ರಕ್ಕೆ ನೀವು ಹೆಂಗೆ ಪ್ರಿಪೇರ್ ಆದ್ರಿ ಅಥವಾ ನಿಮ್ಮನ್ನು ಹೆಂಗೆ ಕಾಸ್ಟಿಂಗ್ ಮಾಡಿದ್ರು ಆ್ಯಕ್ಚುಲಿ?
ಫಸ್ಟ್ ನನಗೆ ಒಬ್ರು ಇದೇ ತರ ಇದೊಂದು ಪ್ರಾಜೆಕ್ಟ್ ಆಗ್ತಿದೆ, ಪ್ರೊಫೈಲ್ ಕಳ್ಸಿ ಅಂತ ಹೇಳಿದ್ರು.
ಹ್ಞೂ
ನಾನು ಪ್ರೊಫೈಲ್ ಕಳ್ಸಿದ್ಮೇಲೆ ನಾನು ಅಲ್ವಿನ್ ಸರ್ನ ಮೀಟ್ ಮಾಡೋಕ್ಕೆ ಅಂತ ಬಂದೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಪ್ರೊಡ್ಯೂಸರ್ ಸರ್ ಕೂಡ ಇದ್ದರು. ಪ್ರೊಫೈಲ್ ಎಲ್ಲ ನೋಡಿ ಆಲ್ರೆಡಿ ನಾನು ಬೇರೆ ಪ್ರಾಜೆಕ್ಟ್ಸ್ಗಳನ್ನ ಮಾಡ್ತಿದ್ದೆ, ಬಟ್ ಯಾವುದೂ ಕೂಡ ರಿಲೀಸ್ ಆಗಲಿಲ್ಲ ಈ ಟೀಮಿಗೆ ನಾನು ಎಂಟರ್ ಆಗ್ಬೇಕಾರೆ.
ಓಕೆ.
ಸೊ ಅದಾಗಿದ್ಮೇಲೆ ನನಗೊಂದು ಆಡಿಷನ್ ಪೇಪರ್ ಕೊಟ್ಟರು, ಅದನ್ನ ಮಾಡೋಕ್ಕೆ ಹೇಳಿದ್ರು. ಆಡಿಷನಲ್ಲೇ ನಾನು ಸೆಲೆಕ್ಟ್ ಆಗಿದ್ದು. Then ಅದಾಗಿದ್ಮೇಲೆ ನಮ್ಮಿಬ್ರದ್ದು ಕಂಬೈನ್ ಪ್ರಾಕ್ಟೀಸ್ ಮಾಡೋಕ್ಕೆ ಹೇಳಿದ್ರು.
ಹ್ಞೂ ಓಕೆ.
ಅವಾಗ ಒಂದು ಸ್ವಲ್ಪ ಮಾಡ್ಬೇಕಾದ್ರೆ ಅಲ್ಲೆಲ್ಲ ನೋಡಿಬಿಟ್ಟು ಫೈನಲೈಸ್ ನಂದು ಆಡಿಷನ್ನೇ ಸೆಲೆಕ್ಟ್ ಆಗಿದ್ದು. ಆ್ಯಂಡ್ ಮೋರ್ ದ್ಯಾನ್ that ಇವರಿಗೆ ಆ್ಯಕ್ಚುಲಿ ಕನ್ನಡ ಬರ್ತಾ ಇರಲಿಲ್ಲ. ಅಂದರೆ ಕನ್ನಡ ಮಾತಾಡೋಕ್ಕೆ ಬರ್ತಾಯಿತ್ತು, ಬರೆಯೋಕ್ಕೆ ಓದೋಕ್ಕೆ ಬರ್ತಾ ಇರಲಿಲ್ಲ.
ಓಕೆ. ಹಾಂ ಹಾಂ
ಬಟ್ ಅವರು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ ಆ ವಿಷಯದಲ್ಲಿ ಕಂಪೇರಿಟಿವ್ಲಿ.
ಹ್ಞೂ ಹ್ಞೂ ಓಕೆ.
ಆ್ಯಂಡ್ ಅದಾಗಿದ್ಮೇಲೆ as a co actor good, like ಏನಂತಾರೆ ಪ್ರೊಡ್ಯೂಸರ್ ಮಗ ಆ ಥರ ಎಲ್ಲ ಏನಂತಾರೆ ಅಹಂಕಾರ ಆ ಥರ ಏನೂ ಇಲ್ಲ. Is very down to earth person, very friendly person.
ಹಾಂ,
So ಅದಕ್ಕೆ then ಇದಾಗಿದ್ಮೇಲೆ ಅಂಜಲಿ ಅನ್ನೋ ಕ್ಯಾರೆಕ್ಟರ್.
ಡೌನ್ ಟು ಅರ್ತ್ ಅಲ್ಲ, ಡೌನ್ ಟು ಅರ್ತ್ ಇವರು ಸಿಕ್ಕಾಪಟ್ಟೆ.
ಹೌದಾ? ಓಕೆ. ಅಂಡರ್ಗ್ರೌಂಡಾ?
<laughs>
ಓಕೆ,
ಸೊ ಆ ವಿಷಯದಲ್ಲಿ ನೋಡ್ಬೇಕಾದ್ರೆ ನಮಗೆ ಸಿಕ್ಕಿರೋಂಥ ಎಲ್ಲ ಆರ್ಟಿಸ್ಟು, ನನ್ನ ತಾಯಿ ಕ್ಯಾರೆಕ್ಟರ್ ಮಾಡಿರೋರಾಗ್ಲಿ, ಇವರಾಗ್ಲಿ, ವರ್ಧನ್ ಅವರಾಗ್ಲಿ, ರವಿ ಕಾಳೆ ಸರ್ ಆಗಲಿ, ಆಲ್ are good. ಆಮೇಲೆ ನಮ್ಮ ಟೀಮ್ ಕೂಡ ಅಷ್ಟೇ, they were all well prepared. ನಮಗೆಲ್ಲ ಮೊದಲೇ ಎಲ್ಲ ಡೈಲಾಗ್ಸ್ಗಳೆಲ್ಲ ಕೊಟ್ಟು ಪ್ರಾಕ್ಟೀಸ್ ಮಾಡ್ತಾರೆ. ಅಂದರೆ ಇವರಿಗೆ ಫಸ್ಟ್ ಡೆಬ್ಯೂ ಆಗಿರೋದ್ರಿಂದ ತುಂಬ ಅವಶ್ಯಕತೆ ಇತ್ತು ಆ್ಯಕ್ಚುಲಿ, ಪ್ರಾಕ್ಟೀಸ್ ಮೊದಲೇ ಮಾಡಬೇಕಿತ್ತು.
ಕರೆಕ್ಟ್.
ಆ್ಯಂಡ್ ಸೆಕೆಂಡ್ಲಿ ಇವ್ರ ಡೇಟಿಗೆ ನಮ್ದೆಲ್ಲ ಡೇಟ್ಗಳನ್ನು ಕೂಡ ಅಡ್ಜಸ್ಟ್ ಮಾಡ್ಕೋಬೇಕಿತ್ತು. ಆ್ಯಂಡ್ ಸಮ್ಟೈಮ್ಸ್ ಅವರು ಕೂಡ ಎಲ್ಲ ಡೇಟ್ಸ್ಗಳಿಗೂ ಅಡ್ಜಸ್ಟ್ ಮಾಡ್ತಾರೆ. ಯಾಕಂದ್ರೆ ಅಲ್ಲಿಂದ ಬರೀ ಶೂಟಿಗೋಸ್ಕರ ಟ್ರಾವೆಲ್ ಮಾಡ್ತಿದ್ರು. You check like ಟ್ರಾವೆಲಿಗೆ ಎಷ್ಟಾಗ್ಬೋದು ಅಂತೇಳಿ ಅವ್ರ ಎಜುಕೇಷನ್ನು ಮಾಡಿಕೊಂಡು ಜೊತೆಗೆ ಇಲ್ಲೂ ಶೂಟಿಂಗ್ ಮಾಡ್ಕೊಂಡ್ಬಿಟ್ಟು, but risky, but he did good.
ಹ್ಞೂ ಹ್ಞೂ Correct. Heroine ತುಂಬ ಸಪೋರ್ಟಿವ್ ಅಂದ್ರೆ ನೋಡಿ, ಕ್ವಶನ್ ಒಂದೇ ಕೇಳಿದ್ದು, ಇಡೀ ಫುಲ್ ಹೇಳ್ತಾರೆ ಅವ್ರು. ಆ್ಯಕ್ಚುಲಿ ನಾವಿನ್ನು ನೆಕ್ಸ್ಟ್ ಕ್ಲೋಸಿಂಗ್ ಸ್ಟೇಟ್ಮೆಂಟ್ ಕೊಡ್ಬೇಕಷ್ಟೇ, ಇನ್ನೇನಿಲ್ಲ ಉಳಿದಿಲ್ಲ.
ನೋಡಿ,
ಇಲ್ಲ ಇಲ್ಲ, ತುಂಬಾ ಇದೆ ಆ್ಯಕ್ಚುಲಿ ಕೇಳಬೇಕಾದ್ರೆ.
ಹಾಂ,
ಸರ್, ಸಿನಿಮಾ ಒಂಥರ ಎಲ್ಲ ಫ್ಯಾಮಿಲಿ ಥರ ಜರ್ನಿ ಮಾಡಿದೀವಿ ಸರ್.
ಓಕೆ.
ಹೆಂಗು ಶೂಟ್ ಮಾಡಿದ್ವಿ, ಯಾವ ಥರ ಇದಾಯಿತು ಅಂತಲೇ ಗೊತ್ತಿಲ್ಲ.
ಹ್ಞೂ ಓಕೆ. ಸೊ ಅಂದರೆ ಹಾಂ, ಓಕೆ.
ಕಷ್ಟ ಬಿದ್ದಿದ್ದೀವಿ ಸರ್. ಆದರೆ
ಈಗ ಇವಾಗ om shivam ಅಂತ ಟೈಟಲ್ ಇದೆ, but it seems like a love story. Trailer ನೋಡುವಾಗ ಪ್ಯೂರ್ ಲವ್ ಸ್ಟೋರಿ ಥರ ಅನ್ನಿಸ್ತಾ ಇದೆ ಆ್ಯಕ್ಚುಲಿ. ಅಂದರೆ ಏನು om shivam ಅಂತ ಹೇಳೋದಕ್ಕೆ ಪ್ರಮುಖ ಕಾರಣ ಏನು?
ಸರ್, ಆ್ಯಕ್ಚುಲಿ ಸಿನಿಮಾಲಿ ಇದ್ದಿದ್ದು 3 ಸಾಂಗ್ಸು ಶೂಟ್ ಎಲ್ಲ ಆಗಿತ್ತು ಸರ್ ಆಲ್ರೆಡಿ.
ಹಾಂ. ಹ್ಞೂ
ನನ್ನ ಪಾತ್ರದ ಹೆಸರು ಬಂದು ಶಿವು ಅಂತ.
ಓಕೆ.
ಸೊ ಶೂಟ್ ಎಲ್ಲ ಆಗಿತ್ತು. ಆಮೇಲೆ ಡೈರೆಕ್ಟರ್ ಪ್ರೊಡ್ಯೂಸರ್ ಕುತ್ಕೊಂಡು ಸರ್ ಏನಾದರೂ ಒಂದು ಆ್ಯಡ್ ಮಾಡಬೇಕು ಅಂತ ನಂದು ಇಂಟ್ರಡಕ್ಷನ್ ಸಾಂಗ್ ಮೊನ್ನೆ ರಿಲೀಸ್ ಆಗಿದಲ್ವ, ಶಿವ ಸಾಂಗ್ ಯಾವುದಿದೆ ಅದು ಇಂಟ್ರಡಕ್ಷನ್ ಸಾಂಗ್ ಮಾಡಿದ್ದು.
ಹ್ಞೂ ಹ್ಞೂ ಹೌದೌದು, ಕರೆಕ್ಟ್. ಹ್ಞೂ
ಅದಾದಮೇಲೆ ಓಕೆ ಸರ್ om shivam ಅಂತ ಇಡೋಣ, ಯಾಕಂದರೆ ಪಾತ್ರದ ಹೆಸರು ಇದೆ, ಇವನ್ ಇಂಟ್ರಡಕ್ಷನ್ ಸಾಂಗ್ ಶಿವ, ಸೊ ಎಲ್ಲ ಮ್ಯಾಚ್ ಆಗ್ತಿದೆ ಸರ್, ಅದೇ ಇಡೋಣ ಅಂತ ಪ್ಲ್ಯಾನ್ ಮಾಡಿ om shivam ಅಂತ ಇಟ್ಟಿದ್ದು.
ಓಕೆ. ಹ್ಞೂ ಓಕೆ, ಅಂದರೆ ಶಿವನ ರೆಫರೆನ್ಸ್ ಇರುತ್ತೆ.
ಹಾಂ,
ಅಂದ್ರೆ ಹೆಸರೇ ಶಿವ, ಅದರಲ್ಲಿ ಒಂದು ಕ್ಯಾರೆಕ್ಟರ್ ಹೆಸರೇ ಶಿವ ಅಂತ ಹೇಳ್ಬಿಟ್ಟು.
ಹೌದು,
ಸೊ ಅದಕ್ಕೆ ಕಂಪೇರಿಟಿವ್ಲಿ ಇದು
ಕರೆಕ್ಟ್. ಹ್ಞೂ ಹ್ಞೂ
ಬಟ್ ಟೈಟಲ್ ಕ್ಯಾಚ್ ಆಗಿದೆ ಒಂಥರ,
ಹೌದು,
ವೆರಿ ಗುಡ್.
om shivam ಅಂತ ಹೇಳ್ಬಿಟ್ಟು.
ಕರೆಕ್ಟ್. ಸೊ ಭಾರ್ಗವ್ ಅವ್ರಿಗೆ ಅಂದರೆ ಸೀನಿಯರ್ ಆ್ಯಕ್ಟ್ರೆಸ್, ಅಂದರೆ ತುಂಬ ಸಿನಿಮಾ ಮಾಡಿಬಿಟ್ಟಿದ್ದಾರೆ ಆ್ಯಕ್ಚುಲಿ ಅವರು, ಅದಕ್ಕೂ ಸೀನಿಯರ್.
ಅಯ್ಯಯ್ಯೋ
ಹೌದೌದು ಸರ್.
ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಅಂದರೆ ಹೆದರಿಕೆ ಆಗ್ತಿತ್ತಾ? ಎಷ್ಟು ಸಪೋರ್ಟಿವ್ ಆಗಿದ್ರು ಹೀರೋಯಿನ್ ಅವರು, ಹೇಗೆ ಅಂತ?
ಹೆದ್ರಿಕೆ
ಹೆದ್ರಿಕೆನಾ?
ಹಾಂ
ಯಾಕೆ ಸರ್, ನಿಮ್ಗೆ ಹುಡುಗಿರ್ ಕಂಡ್ರೇ ಹೆದ್ರಿಕೆ ಸರ್.
ಹೌದಾ? ಓಕೆ.
ಅಂದ್ರೆ
ಸ್ವಲ್ಪ ಅದು ಶೈನೆಸ್ ನನ್ಗೆ ಸ್ವಲ್ಪ, ನನಗೆ ಫಸ್ಟ್ ಕಂಫರ್ಟ್ ಆಗೋರು, ಬಟ್ ಆ ಕಂಫರ್ಟ್ ಝೋನ್ ಏನು ಬೇಕೋ ಅದು ಕೊಟ್ಟರು ಸರ್.
ಹಾಂ, ದುಬೈಯಲ್ಲಿ ತಾನೇ ಓದಿದ್ದು ನೀವು?
ಅದು ಅಂದ್ರೆ ನೋಡಲ್ಲಿ ದುಬೈಲಿ ಓದಿದ್ರೆ ಏನಂತ ಅರ್ಥ ಅದು?
ಹಾಂ, ಅಲ್ಲಿ ಹೇಳಿದ್ದು ಅಂದರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಪ್ರಪಂಚ ನೋಡಿರ್ತಾರೆ.
ಇಲ್ಲ, ಆಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಹುಡುಗರ ಜೊತೆ ಇದ್ದಿರೋ ಸೀನ್ಸ್ ಗಳಿದೆಯಲ್ಲ ಇವ್ರದ್ದು ಫೈಟಿಂಗ್ ಎಲ್ಲ ಫುಲ್ ತರೋ ಆಯ್ತಾ.
ಹಾಂ. ಹ್ಞೂ ಹ್ಞೂ
ಹುಡುಗಿ ಜೊತೆ ಯಾವಾಗಿರುತ್ತೆ ಸೀನ್ಸು ಹಿಂಗ್ ನಡ್ಗೋದು ಕೈ ಹತ್ರ ಬರ್ಬೇಕಾರೆ, ಅವಾಗ ಇವ್ರ ಅಪ್ಪ ಡೈರೆಕ್ಟರು ಬಂದೆಲ್ಲ ತೋರಿಸೋರು, ನೋಡಪ್ಪ ಹಿಂಗ್ ಮಾಡು ಅಂತ.
ಹೌದಾ? ಓಕೆ
ಒಂದ್ಸಲ ನೋಡಿ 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 ಪ್ರೊಡ್ಯೂಸರ್ ಹಿಂಗ್ ಹಿಡ್ಕೊಳಪ್ಪ, ಹಿಂಗ್ ಹಿಡ್ಕೊಂಡ್ ಮಾಡು ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ತೋರ್ಸಿದ್ರಂದ್ರೆ It's very shy ಹುಡುಗಿರ್ ಜೊತೆ ಮಾಡೋದಕ್ಕೆ.
ಓಕೆ.
ಬಟ್ ಆದ್ರೂ <laughs> ನೋಡಿ ಅಲ್ಲೇಗಿದೆ
ಅದಕ್ಕೆ ನೋಡಿ ಗ್ಯಾಪ್ ಎಷ್ಟಿದೆ ನೋಡಿ ಅಲ್ಲ, ಕುತ್ಕೊಂಡಿರೋದು ಕೂಡ.
ಸ್ವಲ್ಪ ಆ ಕಡೆ ಹೋಗಿ ತಪ್ಪು
ನೋಡಿ.
ಇಲ್ಲಿ ಅದೇ ಇಲ್ಲಿ ಎಷ್ಟು ಶೆಟ್ರ್ ಇಲ್ಲದೇ ಇದ್ದಿದ್ರೆ ಮೋಸ್ಟ್ಲಿ ಅವ್ರು ಕುತ್ಕೋತಾನೆ ಇರ್ಲಿಲ್ವಂತೆ, ಯಾರ ಪಕ್ಕದಲ್ಲಿ ಇರಲೇಬೇಕು ಯಾರಾದ್ರು.
ತಿಳ್ಕೊತಾರೆ ಅಲ್ಲ, ಅದಕ್ಕೆ ಸ್ವಲ್ಪ ಆ ಕಡೆ ಹೋಗಿ ತಪ್ಪು ತಿಳ್ಕೊತಾರೆ ಅಂತ ಹೇಳ್ತೆ.
ಅಂದ್ರೆ ಇನ್ನೂ ಕಂಟಿನ್ಯೂ ಆಗಿದೆ, ಇವನ್ ಮೂವಿ ಮಾಡಿ ಕಂಪ್ಲೀಟ್ ಆದ್ರೂ ನೋಡಿ ಹೆಂಗ್ ಕಂಟಿನ್ಯೂ ಆಗಿದೆ ಅಂತ.
ಹ್ಞೂ
ಆಕ್ಚುಲಿ ಹೇಳ್ಬೇಕಂದ್ರೆ ಸೀನಲ್ಲಿ ಇವನ್ ಯೂಶಲಿ ಇರುತ್ತೆ, ಫಸ್ಟ್ ಆಫ್ ಆಲ್ ಕ್ಯಾಮ್ರಾ ಅಂದ್ರೇನೆ ಭಯ ಇರುತ್ತೆ, ಕ್ಯಾಮ್ರಾ ಜೊತೆಗೆ ಅಲ್ಲಿ ಅಷ್ಟೊಂದ್ ಜನ ಇರ್ತಾರೆ, ಅದ್ರ ಜೊತೆ ಭಯ ಇರುತ್ತೆ.
ಹ್ಞೂ
ಆಮೇಲೆ ಹುಡುಗಿರ್ ಜೊತೆ ಮಾಡ್ಬೇಕಾದ್ರೆ ಲಾಟ್ ಮೆನಿ ಥಿಂಗ್ಸ್ ತುಂಬಾ ಓಡಾಡ್ತಾ ಇರುತ್ತೆ, ಹೇಗ್ ಮಾಡೋದು, ಹೇಗೆ ಅವ್ರು ಕಂಫರ್ಟ್ ಇದಾರೆ, ಅದೆಲ್ಲ ಕಂಪೇರಿಟಿವ್ ಮಾಡ್ಬೇಕಾದ್ರೆ ಓಕೆ ಅಡ್ಜಸ್ಟ್ ಮಾಡಿ it's done.
ಹ್ಞೂ ಓಕೆ. First film sir, ಅದೇ ನೆಕ್ಸ್ಟ್ ಕಂಟಿನ್ಯೂಸ್ ಮಾಡಬೇಕಾಗುತ್ತೆ ನೋಡಿ.
ಆಗುತ್ತೆ ಸರ್.
ಸೊ ಇನ್ನೂ ಹಾಂ, ಈಗ ಓಕೆನಾ?
ಇಲ್ಲ ಸರ್, ಈಗೆಲ್ಲ ಓಕೆ. ಹಾಂ,
ಕಂಫರ್ಟಬಲ್ ಆಗಿದ್ದೀರಾ, ತೊಂದರೆ ಇಲ್ಲ. ಅಂದರೆ ಯಾವ್ದಾದ್ರು ಸೀನ್ ಏನಾದ್ರು ಜಸ್ಟ್ ಒಂದು ನಿಮ್ಮದು ನಿಮ್ಮಿಬ್ಬರದ್ದು ಒಂದು ನಿಮ್ಮ ಫೇವ್ರೇಟ್ ಸೀನ್ಸ್ ಏನಾದರೂ ಒಂದು ಇನ್ಯಾಕ್ಟ್ ಮಾಡಿ ತೋರಿಸ್ಬೋದಾ ಸಣ್ಣದಾಗಿ? ಲವ್ ಪ್ರಪೋಸಲ್ ಸೀನ್ ಸಮಥಿಂಗ್ ಏನಾದರೂ ನೀವು ಸಿನಿಮಾದಲ್ಲಿ ಮಾಡಿರೋದೇನೆ.
ಪ್ರಪೋಸ್
ಪ್ರಪೋಸಲೇ ಇಲ್ಲ, ಹಾಗೆ ಹಂಗೆ ಅರ್ಥ ಆಗಿ ನೀವು ಲವ್ you ಅಂತ ಹೇಳಲೇ ಇಲ್ವಾ?
ಇಲ್ಲ
ಆ ಥರನೇ ಇದು?
ಇಲ್ಲ ನಾನು ಹೇಳಿದ್ದು
ನಾನು ಹೇಳಿಲ್ಲ ಸರ್.
ಓಕೆ, ಅದೇ ಆ ಸೀನ್ ಇನ್ಯಾಕ್ಟ್ ಮಾಡಿ ತೋರಿಸಿ ನೋಡುವ ಹೆಂಗೆ ಬರುತ್ತೆ ಅಂತ.
ಇಲ್ಲ, ಪ್ರಿಪೇರ್ ಆಗಿಲ್ಲ.
ಎನಿ ಸೀನ್ ನಿಮ್ಮಿಬ್ರದ್ದು ಒಂದು scene.
I don't think so, next maybe.
ಯಾವ ಸೀನ್ ಇಲ್ವಾ?
ಹೌದಾ?
ಯಾವ ಸೀನ್ ಇಲ್ವಾ?
ಅದು
ನೀವು
ಅಂದ್ರೆ
ಯಾವುದಿಲ್ವಾ?
Conversation
sudden, all of the sudden
ಇಲ್ಲ, ಡೈಲಾಗ್ ಜೊತೆಗೆ ಹಿಂಗೇನೆ
ಏನೋ ಒಂದು ಡೈಲಾಗ್ ಸಮಥಿಂಗ್ ಯಾವುದಾದ್ರು.
unique dialogue.
ಅವ್ರ ಡೈಲಾಗ್ ಆದಮೇಲೆ ಸರ್ ನಂದು ಬರೋದು
ಹಾಂ ಹೇಳಿ.
ಓಕೆ, ಅದು ಎನಿವೆ ನನಗೆ ನೆನಪಾಗ್ತಿಲ್ಲ.
ನೆನಪು ಬರ್ತಿಲ್ವಾ?
ಸರಿ,
ಡೈಲಾಗ್ ಎಲ್ಲ ಮರ್ತೋಗ್ಬಿಟ್ಟಿದೆ, ತುಂಬ ದಿನ ಆಯಿತಾ ಶೂಟಾಗಿ?
ಶೂಟ್ ಆಗಿ ನಾನು ಇದಾಗ್ತಿಲ್ಲ, ಸಡನ್ ಆಗಿ ಕ್ಯಾಚ್ ಆಗ್ತಿಲ್ಲ ಅಷ್ಟೇ.
ಓಕೆ, ಸೊ ಈಗ ನನಗೆ ಬೇಸಿಕಲಿ ಹಾಂ
ನಮಗೆ ಅಟ್ಲೀಸ್ಟ್ ಹಂಗೆ ಜಸ್ಟ್ ಸುಮ್ಮನೆ ಏನೋ ಒಂದು ಹೇಳ್ಬಿಟ್ಟಿದ್ರ ತರ ಮಾಡಿ ಅಂದ್ರೆ can do it, but ಅದ್ರದ್ದೇ proper dialogue.
love Proposal scene ನಿಮ್ಮಿಬ್ಬರದ ಮಧ್ಯೆ, ನೀವಾದರೂ ಮಾಡಿ ಅವರಾದರೂ ಮಾಡಿ.
ಸರ್. ಅವ್ರ ಪ್ರಪೋಸ್ ಲೈನ್ಸ್ ಏನಿದೆ ಅದು ನನ್ಗೆ ಗೊತ್ತು ಸರ್. ಅದಕ್ಕೆ
ನಾನು ಜನರಲಾಗಿ ಕೊಡ್ತಿರೋದು, ಜನರಲಾಗಿ ನಾವು ಕೇಳ್ತಿರೋದು, ಸಿನಿಮಾದೇ ಬೇಕು ಅಂತಿಲ್ಲ.
ಏ ನಂಗೆ ಗೊತ್ತಿದೆ ಹೇಳಪ್ಪ.
ನೀವಾದರೂ ಪ್ರಪೋಸ್ ಮಾಡಿ ಅವರಾದರೂ ಮಾಡಲಿ, ಒಂದು ಲವ್ ಪ್ರಪೋಸಲ್ ಸೀನ್.
ಇನ್ನೊಂದ್ಸಲ ಸ್ಟಾರ್ಟ್ ಮಾಡು, ನಾನು ಮಾಡ್ತೀನಿ.
ಹ್ಞೂ ಬಂದಿದ್ದೀರಾ ಈಗ?
ಸರ್, ನಾನು ಸಿನಿಮಾದ ಹೇಳ್ಬಿಡ್ತೀನಿ ಸರ್.
ಓಕೆ, ಕೂಲ್ ಕೂಲ್.
ಹಾಂ, ಪರವಾಗಿಲ್ಲ, ಓಕೆ.
ಇಲ್ಲ, ದುಬೈದೇ ಹೇಳು, ಪರವಾಗಿಲ್ಲ,
ಹಾಂ, ಅದೇ
ತುಂಬ ಇದೆ ಯಾವ್ದು ಸರ್?
ಯಾವ್ದಾದ್ರು ಮಾಡಿದ್ದಿದ್ರೆ.
ರಿಯಲ್ ಲೈಫ್ದು ಇರುತ್ತಲ್ಲ, ಅದಿಲ್ವಾ?
ಯಾವುದಿಲ್ಲ ಸರ್.
ಪ್ರಪೋಸ್ ಮಾಡಲಿಲ್ಲ ಮತ್ತು ಮೆಸೇಜ್ ಮಾಡಿದ್ದ?
ಹಾಂ, ಇಲ್ಲ ಸರ್.
ಸರಿ, ಪರವಾಗಿಲ್ಲ, ಮಾಡಿ.
ಸೊ ಅವರೇ ನಂಗೆ ಬಂದು ಪ್ರಪೋಸ್ ಮಾಡಿರ್ತಾರೆ ಸರ್ ಶಾರ್ಟಲ್ಲಿ.
ಹಾಂ, ಓಕೆ. ಹಾಂ,
ಈಗ ನೀನು ನನ್ನ ಪ್ರೀತಿಸ್ತಾ ಇದೆಯಾ, ಈಗ ನಾನು ನಿನ್ನ ಪ್ರೀತಿಸ್ಬೇಕು, ಇದೇನು ರಿಕ್ವೆಸ್ಟಾ ಅಥವಾ ಕಂಡೀಷನ್ನ?
ಪಾ.
ಅಷ್ಟೇನಾ? ಉತ್ತರ ಕೊಡಿ ಅವರಿಗೆ.
ಉತ್ತರ ಓಕೆ, ಈ ಸೂಪರ್.
ಸಿನಿಮಾದೇ ಸರ್ ಡೈಲಾಗು.
ಅಷ್ಟೇನಾ ಅದು?
ಇಲ್ಲ ಇಲ್ಲ ಇಲ್ಲ, ಸಿನಿಮಾದ ಆ್ಯಕ್ಚುಲಿ ಸಿನಿಮಾದ.
ಹ್ಞೂ,
ಓಕೆ,
ಆಯ್ತು, ಲ್ಯಾಗ್ ಆಯಿತು.
ಹೌದು, ಲ್ಯಾಗ್ ಆಯ್ತು, ಲ್ಯಾಗ್ ರಿಯಲಿ ಆಯ್ತು.
ಓಕೆ,
ನೆನಪು ಬರಲ್ಲ ಅದು ಪಟ್ ಅಂತ ಹೇಳ್ಬಿಟ್ಟು.
ಹಾಗೆ. ಅಂದರೆ ಈಗ ನಿಮ್ಮಿಬ್ಬರಿಗಿಂತ ಸೀನಿಯರ್ ಆ್ಯಕ್ಟರ್ ಅವ್ರು ಕೂತಿದಾರಲ್ಲ, ಅದಕ್ಕೆ ಏನಾದ್ರು ಭಯ ಆಗ್ತಿದೆಯಾ ನಿಮಗೆ?
ಇಲ್ಲ, ಓಕೆ, ಪರವಾಗಿಲ್ಲ,
ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ, ಆ ಥರ ಏನು ಭಯ ಇಲ್ಲ, ಆ ಥರ ಏನು ಭಯ ಇಲ್ಲ.
ಹಾಂ ಹಾಂ
ಬಟ್ ಏನಂತ ಹೇಳಿದ್ರೆ almost most of the dialogues ನಂದು ಒಂದು ಸ್ವಲ್ಪ ಲೆಂತಿ ಡೈಲಾಗ್ಸ್ ಇದ್ದಿದ್ದು, ತುಂಬ ಚೆನ್ನಾಗಿ ಡೈಲಾಗ್ಸ್ ಕೊಟ್ಟಿದ್ದಾರೆ ನನಗಂತೂ, ತುಂಬ ಚೆನ್ನಾಗಿ ಬರ್ತಿದ್ದಾರೆ.
ಓಕೆ. ಹ್ಞೂ ಹ್ಞೂ
ಆ್ಯಂಡ್ ಸಡನ್ಲಿ ನೀವು ಕೇಳಿದ್ರಲ್ಲ, ನನಗೆ ಹೊಳಿಲಿಲ್ಲ ಅಷ್ಟೇ. ಅದು ಬಿಟ್ಟರೆ was like very well thoroughed ಮಾಡಿರೋದು ಅದು ಆ್ಯಕ್ಚುಲಿ.
ಓಕೆ
ಈಗ ಸಡನ್ ಸಡನ್ ಆಗಿ ಕೇಳಿದ್ರು, ಈವನ್ ಮಾಡೋಕ್ಕಿಂತ ಮುಂಚೆ ಒಂದೇ ಒಂದು ಹಿಂಟ್ ಕೊಟ್ಟಿದ್ರು ಸಾಕಿತ್ತು,
ಓಕೆ,
ರೆಡಿ ಆಗ್ತಿದ್ರು
ಅಟ್ಲೀಸ್ಟ್ ರೆಡಿ
ರೆಡಿ ಆಗಿರೋರು.
ಪಟ್ ಅಂತ ಹೇಳ್ಬಿಟ್ಟು ಪ್ರಿಪ್ರೇಷನ್.
ಆಗ್ಬಿಡ್ತಾ ಇದ್ದೆ.
ಇರಲಿ. ಎನಿವೇಸ್, ಈಗ ಸಿನಿಮಾ ರಿಲೀಸ್ ಆಗ್ತಾ ಇದೆ ಸೆಪ್ಟೆಂಬರ್ 5ನೇ ತಾರೀಕು. ಓವರ್ ಆಲ್ ಏನು ಇಂಪ್ಯಾಕ್ಟ್ ಕೊಡುತ್ತೆ ಈಗ ಅಂದರೆ ಆಡಿಯನ್ಸ್ಗೆ, ಈ ಸಿನಿಮಾ ನೋಡ್ಕೊಂಡು ಆಚೆ ಬರೋರಿಗೆ ಯಾವ ಥರದ್ದೊಂದು ಫೀಲಲ್ಲಿ ಅವ್ರು ಆಚೆ ಬರ್ತಾರೆ, ಎಷ್ಟು ಏನು ಇಷ್ಟ ಆಗುತ್ತೆ ಈ ವಿಷಯದಲ್ಲಿ, ಈ ಸಿನಿಮಾದಲ್ಲಿ ಅವರಿಗೆ ವಿಷಯಗಳು ಅಂತ?
ಈಗ ಮಾಸ್ಗೆ ಸ್ವಲ್ಪ ಮಾಸ್ ಬೇಕಾಗಿರುತ್ತೆ.
ಹ್ಞೂ ಹ್ಞೂ
ಸೊ ಫ್ಯಾಮಿಲಿ ಅಂತಂದ್ರೆ ಮಕ್ಕಳನ್ನ ಕರ್ಕೊಂಡು ಹೋಗಿ ತಂದೆ ತಾಯಿನ ಕರ್ಕೊಂಡು ಹೋಗ್ಬೇಕಂತ ಆಗ್ತಾರೆ ಇರುತ್ತೆ.
ಹ್ಞೂ
ಒಂದು ಲವರ್ಸ್ ಬಂದ್ರೆ ಒಂದು ಪ್ರೀತಿ ಇರಬೇಕಾಗತ್ತೆ.
ಹ್ಞೂ
ಇದೆಲ್ಲ ಮಿಶ್ರಣ ಈ ಒಂದು ಮೂವಿಯಲ್ಲಿ ಇದೆ.
ಹ್ಞೂ
ಇವರು ಲವರ್ ಬಾಯ್ ಥರ ಕಾಣಿಸ್ಕೋತಾರೆ, ಮಾಸ್ ಆಗಿ ಕಾಣಿಸ್ಕೋತಾರೆ.
ಹಾಂ
ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಇರುವಂತಹ ಒಂದು ಕೆಲವೊಂದು ಏನು ಎಲಿಮೆಂಟ್ಸ್ ಇದರಲ್ಲಿ ಇದೆ. ಸೊ ಬಂದು ಕೂತಾಗ ಯಾರಿಗೂ ಮೋಸ ಆಗಬಾರ್ದು.
ಹ್ಞೂ
ಯಾಕಂದ್ರೆ ಡೈರೆಕ್ಟರ್ ವರ್ಕ್ ಹೆಂಗಿದೆ ಅಂದ್ರೆ ಅವ್ರು ಇದಕ್ಕೆ ಈ ಸ್ಕ್ರಿಪ್ಟ್ನ ಕೇಳಿಲ್ಲ, ಇದು ಬಿಟ್ಟು ಎರಡು ಸ್ಕ್ರಿಪ್ಟ್ ಕೇಳಿದ್ದೀನಿ. ಆ ಜಿಸ್ಟ್ ತುಂಬ ಚೆನ್ನಾಗಿದೆ, ಒಂದು ಕತೆ ಜಿಸ್ಟ್ ತುಂಬ ಚೆನ್ನಾಗಿ ಹೋಲ್ಡ್ ಇದೆ ಅವರಿಗೆ.
ಹೌದಾ? ಓಕೆ.
ಮೊನ್ನೆ ಸಾಂಗ್ಸ್ ಆಗಿರ್ಬೋದು, ಟ್ರೈಲರ್ ನೋಡಿದಾಗ ಒಂದು ಅನಿಸಿದೇನಂದ್ರೆ ಏನೋ ಒಂದು ಸ್ಟ್ರಾಂಗ್ ಕಂಟೆಂಟ್ ಇಟ್ಟಿದ್ದಾರೆ ಅಂತ ನಂಗಂತೂ ಒಂದು ಭರವಸೆ ಇದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾನು ನೋಡ್ದಂಗೆನೆ ಸುದಿ ಕೂಡ ಹೇಳ್ತಿದ್ದ, ಮಂಡ್ಯದಲ್ಲಿ ಶೂಟ್ ಆದಾಗ ಕೆಲವೊಂದು ಸೀನ್ಸ್ ತುಂಬ ಚೆನ್ನಾಗಿತ್ತು, ನಾನು ತುಂಬ ಎಂಜಾಯ್ ಮಾಡಿದೆ. ಅಂದ್ರೆ ಅವನು ನೆನಪಲ್ಲಿ ಇಟ್ಕೊಂಡು ಬಂದು ಹೇಳ್ಬೇಕಾದ್ರೆ ಅವ್ನಿಗೆ ಅಷ್ಟೊಂದು ಎಂಜಾಯ್ ಮಾಡಿದೆ ಅಂತ ಲೆಕ್ಕ ಅದು.
ಓಕೆ,
ಸೊ ಇದನ್ನೆಲ್ಲ ನೋಡಿದಾಗ ಏನೋ ಒಂದು ಹೊಸ ಥರ ಇದೆ ಅಂತ ಅನ್ಸುತ್ತೆ. ಖಂಡಿತವಾಗಿಯೂ ಯಾರಿಗೂ ನಿರಾಸೆ ಆಗಲ್ಲ. ಇದೇ ಸೆಪ್ಟೆಂಬರ್ 5ಕ್ಕೆ ನಮ್ಮ om shivam ಬರ್ತಾ ಇದೆ. ಟ್ರೈಲರ್ನ ಸಾಂಗ್ಸ್ ನೀವು ಮೆಚ್ಕೊಂಡಿದ್ದೀರಾ, ಒಳ್ಳೆ ಬೆನ್ ತಟ್ಟಿದ್ದೀರಾ, ಮೂವಿನೂ ಬರುತ್ತೆ. ಎಲ್ಲ ಜೊತೆಗೆ ಕೂತು ನಾವೆಲ್ಲ ಮೂವಿ ನೋಡೋಣ.
ಕರೆಕ್ಟ್. ಭಾರ್ಗವ್ ಕೃಷ್ಣ ಅವರೇ, ಮೊದಲನೇ ಸಿನಿಮಾ ನಿಮ್ಮದು ಆ್ಯಕ್ಚುಲಿ, ಡೆಬ್ಯೂಟಾಂಟ್. ಸೊ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಿಕೊಂಡು ಜನಗಳು ನಿಮ್ಮನ್ನು ನೋಡೋಕ್ಕೆ ಈ ಸಿನಿಮಾಗೆ ಬರಬೇಕು ಅಂತ?
ಸರ್, ಇದರಲ್ಲಿ ಮೇಯ್ನಾಗಿ ನನ್ನ ಪಾತ್ರ ಬಂದು 2 ಶೇಡ್ಸ್ ಹೋಗುತ್ತೆ.
ಓಕೆ.
ಸೊ ಎಲ್ರಿಗೂ ಈಗ ಇಷ್ಟ ಆಗೋದು ಲವ್ ಮತ್ತು ಮಾಸ್ ಸರ್, ಅದೆರಡೂ ಇದಿದೆ.
ಹಾಂ,
ಇದ್ರ ಮಧ್ಯೆ ಒಂದು ಕ್ಯಾರೆಕ್ಟರ್ ಬರುತ್ತೆ ಸರ್, ಅದು ತುಂಬ ಥ್ರಿಲ್ಲಿಂಗ್ ಆಗಿದೆ, ಚೆನ್ನಾಗಿದೆ ಕ್ಯಾರೆಕ್ಟ್ರು.
ಓಕೆ. ಹ್ಞೂ ಹ್ಞೂ
ಈ ಎರಡರ ಮಧ್ಯೆ ಇನ್ನೇನು ಬರುತ್ತೆ ಸರ್, ಪ್ಯಾಥೋ ಆರ್ ಡಿಪ್ರೆಷನ್ ಅದೇನಿದೆ ಆ ಪೋರ್ಷನ್ ತುಂಬ ಚೆನ್ನಾಗಿದೆ.
Okay
ಯಾಕೆ ನನ್ಗೆ ಇಷ್ಟ ಆಗಿದೆ ಆ ಪೋರ್ಷನ್ನು. ಆಮೇಲೆ ಎರಡು ಮೂರು ಇಷ್ಟ ಆಯಿತು, ತುಂಬ ಇಷ್ಟ ಆಗಿದೆ ಆ ಪೋರ್ಷನ್. ಅಲ್ಲಿ ಸ್ವಲ್ಪ ಡ್ಯೂರೇಷನ್ ಜಾಸ್ತಿ ಇದೆ ಅದು.
okay
ಆ ಮಧ್ಯದಲ್ಲಿ ದೊಡ್ಡ ದೊಡ್ಡ ಆರ್ಟಿಸ್ಟ್ ಎಲ್ಲರೂ, Yash Shetty sir, Sudhi sir, Vardhan sir, ಆಮೇಲೆ ನನ್ನ ತಾಯಿ ಕ್ಯಾರೆಕ್ಟರ್ ಬಾಲರಾಜ್ ಸರ್ ಅಥವಾ ಲಕ್ಷ್ಮಿ ಮ್ಯಾಮ್ ಎಲ್ಲ ಬಂದು ಹೋಗ್ತಾರೆ.
ಹಾಂ
ಒಂಥರ ತುಂಬ ಯಾರಿಗೂ ಥಿಯೇಟ್ರಲ್ಲಿ ಕುತ್ಕೊಂಡವ್ರಿಗೆ 4 ಸಾಂಗ್ಸ್ ಆಗಲಿ ಫೈಟ್ಸ್ ಆಗಲಿ ಎಲ್ಲೂ ಓಕೆ it's not worth ಅಂತ ಯಾರಿಗೂ ಅನ್ಸಲ್ಲ ಸರ್.
ಹ್ಞೂ
ಬಂದು ಆರಾಮಾಗಿ ಕುತ್ಕೊಂಡು ಇಷ್ಟಪಡ್ತಾರೆ ಸರ್ ಜನ.
ಓಕೆ
ಆಮೇಲೆ ನಾನು ತಪ್ಪು ಮಾಡಿರ್ತೀನಿ ಸರ್, ಸಣ್ಣ ಪುಣ್ಣ ತಪ್ಪು ಮಾಡೇ ಮಾಡ್ತೀನಿ. ಡೆಬ್ಯೂ ಸಿನಿಮಾ, ಅವ್ರ ಸಿನಿಮಾ ಥಿಯೇಟ್ರಿಗೆ ಬಂದು ಇದು ತಪ್ಪಿದೆ ಅಂತ ಅವ್ರೊಂದು ರೆಕಗ್ನೈಸ್ ಮಾಡಿ ನಾನು ನೆಕ್ಸ್ಟ್ ತಿದ್ಕೋತೀನಿ ಸರ್.
ಓಕೆ ಹ್ಞೂ
ಸೂಪರ್.
ಓಕೆ. ವಿರಾನಿಕ್ ಅವರೇ, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ? ಎರಡನೇ ಸಿನಿಮಾ ಇದು, ಆ್ಯಕ್ಚುಲಿ ಒಂದೇ ವರ್ಷದಲ್ಲಿ ಎರಡನೇ ಸಿನಿಮಾ ರಿಲೀಸ್ ಆಗ್ತಾ ಇದೆ ನಿಮ್ಮದು.
ಹೌದು.
ಸೊ ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಈ ಸಿನಿಮಾ ನೋಡೋದಕ್ಕೆ ಬರಬೇಕು ಆಡಿಯನ್ಸ್?
ಅಂದ್ರೆ ಓವರ್ ಆಲ್ ಆಗಿ ಆಲ್ಮೋಸ್ಟ್ ಇವರಿಬ್ರು ಹೇಳಿದ್ದಾರೆ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ತೀನಿ.
ಹಾಂ ಓಕೆ.
ಆ್ಯಕ್ಚುಲಿ ಇದರಲ್ಲಿ ಅಂಜಲಿ ಅನ್ನೋ ಕ್ಯಾರೆಕ್ಟರ್ ಮಾಡ್ತಾ ಇರೋದು.
ಹ್ಞೂ
ನನಗೆ ಶೇಡ್ಸ್, ಒಳ್ಳೆ ಶೇಡ್ಸ್ಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ಅವಳು ಮನೇಲಿ ಹೆಂಗಿರ್ತಾಳೆ ಅದೇ ಒಂಥರ ಶೇಡ್ ಆಯ್ತಾ, ಅಲ್ಲಿಂದ ಬಂದು ಹುಡುಗನ ಜೊತೆ ಇರುವಾಗ ಹೆಂಗಿರ್ತಾಳೆ ಅದೇ ಒಂಥರ ಶೇಡು, ಅವಳಿಗೆ ಪ್ರಾಬ್ಲಮ್ ಆದಾಗ ಹೆಂಗಿರ್ತಾಳೆ ಅದೇ ಒಂಥರ ಶೇಡು, ಲಾಸ್ಟಿಗೆ ಹೆಂಗಿರ್ತಾಳೆ ಅದೇ ಒಂಥರ ಶೇಡು.
ಹ್ಞೂ
ಸೊ ಏನಂತ ಹೇಳಿದ್ರೆ ಯೂಶಲಿ ಒಬ್ಬರ ಆ್ಯಕ್ಟರಿಗೆ ಇಷ್ಟೊಂದೆಲ್ಲ ಶೇಡ್ಸ್ಗಳು ಕೊಟ್ಟಾಗ ಅವ್ರ ಪರ್ಫಾರ್ಮೆನ್ಸು ಹೇಗೆ ಮಾಡ್ತಾರೆ ಅನ್ನೋದು ಕಾಣಿಸುತ್ತೆ.
ಹ್ಞೂ
ಸೊ ಫಸ್ಟ್ ನಾನು ಈ ಸ್ಕ್ರಿಪ್ಟ್ ಒಪ್ಕೊಂಡಿರೋ ರೀಸನ್ ಏನಂತ ಹೇಳಿದ್ರೆ, ಇದು ಹುಡುಗಿ ಕ್ಯಾರೆಕ್ಟರ್ ಏನಂದ್ರೆ ಬಂದು ಒಂದು ಸಾಂಗು ಒಂದೆರಡು ಸೀನು ಆ ಥರದಲ್ಲ, ಆ ಥರದಲ್ವೇ ಅಲ್ಲ ಕ್ಯಾರೆಕ್ಟರು.
ಹೌದು. ಹ್ಞೂ ಹ್ಞೂ
ಥ್ರೂ ಔಟ್ ಬಿಗಿನಿಂಗ್ ಇಂದ ಈಗ ಶಿವು ಕ್ಯಾರೆಕ್ಟರ್ಗೆ ಎಷ್ಟು ಏನಂತಾರೆ ಪ್ರಾಮುಖ್ಯತೆ ಇದೆ, ಅಷ್ಟೇ ಪ್ರಾಮುಖ್ಯತೆ ಅಂಜಲಿ ಅನ್ನೋ ಕ್ಯಾರೆಕ್ಟರ್ಗೂ ಇದೆ.
ಪ್ರಾಮುಖ್ಯತೆ.
ಥ್ರೂ ಔಟ್ ಹೀರೋ ಜೊತೆ ಅವಳು ಇದು ಮರ ಸುತ್ತ ಹೀರೋಯಿನ್ ಅಲ್ಲ, ಮರ ಸುತ್ತೋದಕ್ಕಿಂತ ಮರ ಹತ್ತೋ ಹೀರೋಯಿನ್ ಇದು.
ಸೊ ಮರ ಸುತ್ತೋ ಹೀರೋಯಿನ್ ಅಲ್ಲ ಇದು,
ಅದು
ಆಕ್ಚುಲಿ ಹೇಳಿದ್ರೆ ಅದೊಂದು ಸೀನ್ ಇದೆ, ಅದು ಸೀನ್ನ ಆಕ್ಚುಲಿ ಈ ನಾನು ಸ್ವಲ್ಪ ಜಾಸ್ತಿ ಓಡಾಡಿರೋ ಸೀನ್ಸ್ಗಳಲ್ಲೆಲ್ಲ ಕಾಲಿಲ್ ಇದು ಚಪ್ಪಲಿ ಹಾಕದೆ ಎಲ್ಲ ಓಡಿರೋ ಸೀನ್ಸ್ಗಳೆಲ್ಲ ಇದೆ.
ಹೌದಾ? ಹಾಂ.
ಆಕ್ಚುಲಿ ಅವಾಗೆಲ್ಲ ತುಂಬಾ ಏಟಾಗಿರೋದು, ಕಲ್ಲುಗಳು ಆಕ್ಚುಲಿ ಏಟಾಗಿರೋ <laughs> ಅಲ್ಲ, ಏಟಾಗಿ ಇರೋದಕ್ಕಿಂತ ಜಾಸ್ತಿ ನೋವು ಆಗುತ್ತೆ ಗೊತ್ತಾ, ಅದು ಪೇನ್ ತುಂಬಾ ಕಷ್ಟ.
ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿದಾರಾ ಪ್ರೊಡ್ಯೂಸರ್ ಚೆನ್ನಾಗಿ? ಹಾಂ
ಅಂಡ್ ನೀವು ಎಷ್ಟೇ ಪೇನ್ ಆದ್ರೂ ಅದನ್ನ ಕ್ಯಾಮ್ರಾ ಮುಂದೆ ತೋರ್ಸಕ್ ಆಗೋದಿಲ್ಲ. You need to do it as a artist. ನಮ್ ಡೈರೆಕ್ಟರು ಮರ ಹತ್ಲೇಬೇಕು, ಹತ್ಲೇಬೇಕು ಅಂದ್ರೆ ಹತ್ಲೇಬೇಕು. ಒಟ್ನಲ್ಲಿ ನೀನ್ ಇಲ್ಲಿಂದ ಏನಂತಾರೆ ಹೊರಗಡೆ ಬರ್ಬೇಕು. ನಾವ್ ಕೂತಿರೋ ಜಾಗದಲ್ಲಿ ಏನಂತಾರೆ ಇದಕ್ಕೇನಂತಾರೆ ಸ್ನೇಲ್ಸ್ ಅವೆಲ್ಲ ಇತ್ತು.
ಹಾಂ
ಈಗ ನೋಡಿ ಹೆಣ್ಮಕ್ಳು ಜಿರಳೆ ಅವೆಲ್ಲ ನೋಡಿದ್ರೆ ಎದ್ರಕೊಂಡು ಓಡೋಗ್ತಾರೆ.
ಹ್ಞೂ
ನಮ್ಮ ಹೀರೋಯಿನ್ ಅದಕ್ಕೆಲ್ಲ ಭಯ ಬೀಳಲ್ಲ ಸರ್.
ನಾನ್ ಅದ್ರ ಮಧ್ಯೆ ನನಗೆ ಭಯ ಇದಾಯ್ತಾ,
ಇಲ್ಲ, ಅವ್ರು ಸೀನಿಯರ್ ಅಲ್ಲ, ಅವರು ಎಕ್ಸ್ಪೀರಿಯನ್ಸ್ ಆಗಿದೆ ಅಲ್ವಾ?
ಆದ್ರೂ ಕಾಕ್ರೋಚ್ ಎದುರಿಗೆ ಆಕ್ಟಿಂಗ್ ಮಾಡಿದ್ದಾರೆ ಇವರು. ಆದ್ರೂ ಕಾಕ್ರೋಚ್ ಎದುರಿಗೆ ಆಕ್ಟಿಂಗ್ ಮಾಡಿದ್ದಾರೆ.
ಹಾಂ, ಕಾಕ್ರೋಚ್ ಜೊತೆಗೆ ಆ್ಯಕ್ಟಿಂಗ್ ಮಾಡಿದ್ದೀರಾ ಮತ್ತೆಂತ?
ಅದು ಇದೆ. ಬಟ್ ಏನಂತ ಹೇಳಿದ್ರೆ ಭಯ ಆಗುತ್ತಲ್ವಾ ಯೂಶಲ್ ಆಸ್ ಅ ಗರ್ಲ್ ನಾನು ಎಲ್ಲರ ತರಾನೇ ಭಯ ಪಡ್ತೀನಿ.
ಹ್ಞೂ
ಆ ಟೈಮಲ್ಲಿ ನನಗೇನಂತ ಹೇಳಿದ್ರೆ ಓಕೆ ಇದು ಮೇಜರ್ ಸೀನ್ ಇದು, ಇದ್ರಲ್ಲಿ ನಾನು ತುಂಬಾ ಚೆನ್ನಾಗಿ ಮಾಡ್ಬೇಕು ಅನ್ನೋದು ನನಗಿತ್ತು. ಅಂಡ್ ಡೈರೆಕ್ಟ್ರು ತುಂಬಾ ಪ್ರಿಪೇರ್ ಮಾಡಿದ್ರು ನನ್ನ, ಏನೋ ಗೊತ್ತಾ ಜಾಸ್ತಿ ಎಳೆಯಂಗಿಲ್ಲ, ಒನ್ ಟೇಕಲ್ಲಿ ಅದೇನ್ ಮಾಡ್ತೀಯೋ ಮಾಡ್ಬಿಡು ಅಂತೇಳಿ. Then ಅದಾಗಿದ್ಮೇಲೆ ಹೋಪ್ಫುಲಿ ಅವ್ರಿಗೆ ಇಷ್ಟ ಆಯ್ತು ಅನ್ಕೊಂಡಿದೀನಿ ನಾನು.
ಓಕೆ.
ಇಲ್ಲಿ ತನಕ ಯಾವತ್ತೂ ನನ್ನ ಡೈರೆಕ್ಟರು ನನಗೆ ಹೇಳ್ಬಿಟ್ಟು ಚೆನ್ನಾಗಿ ಮಾಡಿದ್ಯಮ್ಮ ಅಂತ ಏನು ಹೇಳಿದ್ದಾರೆ ಅನ್ಸುತ್ತೆ, ಬಟ್ ನಮಗೆ ಆಸ್ ಅ ಆರ್ಟಿಸ್ಟ್ ನಮಗೆ ಪದೇ ಪದೇ ಕೇಳಬೇಕು ಅಂತ ಅನ್ಸ್ತಾ ಇರುತ್ತಲ್ವಾ?
ಹೌದಾ? ಸರಿ.
ಸೊ ಆ ಥರ, ಸೊ ಆ ಕ್ಯಾರೆಕ್ಟರ್ ಥ್ರೂ ಔಟ್ ಇದಾಗುತ್ತೆ. ನನಗೆ ಅಂತ ಒಂದು ಅಂದ್ರೆ ಸಾಂಗ್ಸ್ಗಳೆಲ್ಲ ಇದೆ, ಎರಡು ಡ್ಯುಯೆಟ್ ಸಾಂಗ್ ಇದೆ ಆ್ಯಂಡ್ ಒಂದು ಪ್ಯಾಥೋ ಸಾಂಗ್ ಇದೆ.
Okay
ತುಂಬಾ ಒಳ್ಳೆ ಸಾಂಗು, ಲಿರಿಕ್ಸ್ ಆಗಲಿ ಒಂದು ಒಳ್ಳೆ ಸಾಂಗ್ ಅನ್ನ ಕೊಟ್ಟಿದ್ದಾರೆ. ಸೊ ಈ ಸ್ಟೋರಿನೇ ಮೇನ್ ಇಂಪಾರ್ಟೆನ್ಸು ನಾನು ಈ ಟೀಮಿಗೆ ಜಾಯ್ನ್ ಆಗೋದಕ್ಕೆ.
okay, thank you so much ಮೂರು ಜನಕ್ಕೂ.
Thank you,
so ಒಂದೊಳ್ಳೆ ಪಾಸಿಟಿವ್ ವೈಬ್ ಅಂತೂ ಇದೆ ತಂಡದಲ್ಲಿ.
Thank you sir.
ಇದೇ ಪಾಸಿಟಿವಿಟಿ ಜನಗಳಲ್ಲೂ ರೆಸೊನೇಟ್ ಆಗಲಿ ಅಂತ ನಾನು ಆಶಿಸ್ತೀನಿ. ಆಲ್ the best ಮೂರು ಜನಕ್ಕೂ.
thank
Thank you.
Thank you sir.
you, thank you, thank you.
S. So ಸ್ನೇಹಿತರೆ, ಇದಾಗಿತ್ತು om shivam ತಂಡದ ಮಾತುಗಳು. ಈ ಸಿನಿಮಾ ಸೆಪ್ಟೆಂಬರ್ 5ನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಈ ಸಿನಿಮಾನ ಚಿತ್ರಮಂದಿರಗಳಲ್ಲೇ ನೋಡಿ. ಧನ್ಯವಾದಗಳು.